ನಮ್ಮ ಒಂದು ಆಶ್ರಮದಲ್ಲಿ ಸಿದ್ದೇಶ್ವರ ಶ್ರೀಗಳಿದ್ದಾರೆ, ಸಾಲುಮರ ತಿಮ್ಮಕ್ಕ ಅವರಿದ್ದಾರೆ, ನಮ್ಗೆ ಹಾಗೆ ಪುನೀತ್ ಪುನೀತ್ ರಾಜ್ಕುಮಾರ್ ಸರ್ ಅವರಿದ್ದಾರೆ, ಹಾಗೆ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ, ಕೆಂಪೇಗೌಡ ಅವರಿದ್ದಾರೆ, ಇನ್ನೂ ಸಾಕಷ್ಟು ಜನ ಇದ್ದಾರೆ. ಸೊ ಅಂದ್ರೆ ಎಲ್ಲ ಸಾಧಕರು, ಈ ಸಾಧಕರ ಜೊತೆಯಲ್ಲಿ ನಾವಿದೀವಲ್ಲ ಸೇವಕರು, ನಾವು ನಿಜವಾಗ್ಲೂ ಪುಣ್ಯ ಮಾಡಿದೀವಿ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಎಚ್ ಎಲ್ ಬಸವ ಸಮಿತಿಯಿಂದ ಬಂದಿದ್ದಾರೆ. ಮುಖ್ಯವಾಗಿ ಸತೀಶ್ ಅಣ್ಣವರು ಹಾಗೆ ಅವರೆಲ್ಲ ಸ್ನೇಹಿತರು ಕೂಡ ಇವತ್ತಿನ ರಾತ್ರಿಯ ಪ್ರಸಾದದ ವ್ಯವಸ್ಥೆಯನ್ನ ಆ ದಾಸೋಹ ದಿನ ಇರೋ ಪ್ರಯುಕ್ತ ಇಲ್ಲಿ ಇರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಅವರಿಗೆ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಅವರ ಬಸವ ಸಮಿತಿಗೆ ಒಳ್ಳೇದಾಗ್ಲಿ, ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ ಸಿಗ್ಲಿ, ಆ ಭಗವಂತ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ, ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಒಂದು ಅದ್ಭುತವಾದಂತ ಕೆಲಸ ಅಂತ ಹೇಳ್ಬೋದು. ದಾಸೋಹ ದಿನದಂದು ನಡೆದಾಡುವ ದೇವರು ನಮ್ಮ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಹೆಸರಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಹೊಟ್ಟೆಯನ್ನ ನೀವು ತುಂಬಿಸ್ತಾ ಇದ್ದೀರಾ. ನಿಮ್ಮ ಹೊಟ್ಟೆಯನ್ನ ಭಗವಂತ ತುಂಬಿಸ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನಮ್ಮ ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರಿಗೂ ಶರಣಾರ್ಥಿ.
ಈ ದಾಸೋಹ ಪದ್ಧತಿಯನ್ನ ಪ್ರಾರಂಭ ಮಾಡಿದ್ದು ಹನ್ನೆರಡನೇ ಶತಮಾನದ ಬಸವಣ್ಣನವರು. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡ್ ಬರ್ತಾ ಇದೆ. ಅದನ್ನ ಪ್ರಪಂಚಾದ್ಯಂತ ಪರಿಚಯಿಸಿದವರು ಶ್ರೀ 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 ನಮ್ಮ ನಿಮ್ಮೆಲ್ಲರ ಮುಂದೆ ಇರ್ತಕ್ಕಂಥ ಶಿವಕುಮಾರ ಸ್ವಾಮೀಜಿಗಳು. ಅವರು ಪುಣ್ಯ ಸ್ಮರಣೆ ದಿನದಿಂದ ಸರ್ಕಾರ ಯಾವಾಗ ಘೋಷಣೆ ಮಾಡ್ತು ದಾಸೋಹ ದಿನ ಅಂತ ಹೇಳಿ, ಅಲ್ಲಿಂದ ಇಲ್ಲಿವರೆಗೂ ನಾವು ನಾಲ್ಕನೇ ವರ್ಷ ಸತತವಾಗಿ ಬಸವ ಸೇವಾ ಸಮಿತಿಯಿಂದ ದಾಸೋಹ ಕಮಿಟಿ ಅಂತ ಮಾಡಿ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಮಿಕರು, ಎಲ್ಲಾ ಜಾತಿ ಭಾಷೆಯನ್ನ ಮರೆತು ಎಲ್ಲಾ ಕಾರ್ಮಿಕರು ಇದಕ್ಕೆ ಸಹಕರಿಸ್ತಾ ಇದ್ದಾರೆ. ಸುಮಾರು ಒಂದೊಂದು ವರ್ಷ ನಾಲ್ಕು ನಾಲ್ಕು ಆಶ್ರಮಗಳಿಗೆ ನಾವು ಡೊನೇಷನ್ ಈ ತರ ಸಣ್ಣ ಸಹಾಯ, ನಮ್ಗೆ ದೊಡ್ಡದಲ್ಲ, ಅಳಲು ಸೇವೆ ಅಂತವಲ್ಲ, ಆ ತರ ಮಾಡ್ತಾ ಇದ್ದೀವಿ. ಅದಕ್ಕೆ ಬಹಳಷ್ಟು ಜನ ಬೆಂಬಲಿಗರಿದ್ದಾರೆ. ನಮ್ಮ ಬಸವ ಸೇವಾ ಸಮಿತಿ ಇದೆ, ನಮ್ಮ ಮಾಂತೋರ್ ಜಕ್ಕಪ್ಪ ಇದ್ದಾರೆ, ವಸಂತ್ ಅವರು ಇದ್ದಾರೆ, ನಮ್ಮ ಹುಗ್ಗಪ್ಪ ಸಂಘ ಸಂಗಪ್ಪ ಹೋಗಾರ್ ಇದ್ದಾರೆ, ಇವರು ಕ್ಯಾಂಟೀನ್ ಕಮಿಟಿ ಮೆಂಬರು ನಂದೇಶ್ ಅವರು ಇದ್ದಾರೆ, ಹೀಗೆ ಇನ್ನು ರಂಗಾರೆಡ್ಡಿ ಅವರು ಇದ್ದಾರೆ, ಗುರುಸ್ವಾಮಿ ಅವರು, ಬೇಲೂರಪ್ಪ ಅವರು, ಸುಮಾರು ಅಸಂಖ್ಯಾತ ಜನಗಳು ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಈ ವರ್ಷ ನಾನು ಈ ಎರಡು ವರ್ಷದ ಹಿಂದೆನೆ ಫೇಸ್ಬುಕ್ ಅಲ್ಲಿ ನೋಡಿದ್ದೆ. ಇದನ್ನ ನೋಡಿದಾಗ ಈ ಸಾರ್ನ ಮಾತಾಡ್ಸಿರೋ ಇದ್ದೆ ಕೂಡ, ಅವಾಗ ಬರಕ್ಕಾಗಲಿಲ್ಲ, ನನಗೆ ಅದು ಕೊರತೆ ಇತ್ತು, ಹೋಗ್ಲಿಲ್ಲಲ್ಲ ಅನ್ನೋದು. ಈ ವರ್ಷ ಆ ಕೊರತೆ ನೀಗಿದೆ. ಸಾಧ್ಯವಾದ್ರೆ ನಾವು ಇದನ್ನೆಲ್ಲ ತೋರಿಸಿ ನಮ್ಮ ಸ್ನೇಹಿತರಿಗೆ ಪ್ರತಿ ವರ್ಷನೂ ಮಾಡೋ ಪ್ರಯತ್ನವನ್ನ ನಾವು ಮಾಡ್ತೇವೆ. ನೀವು ಅಣ್ಣವರು ಒಂದು ಸ್ಲೋಗನ್ ಹಾಕಿದ್ದಾರೆ, ನಾವು ಯಾರು ನೀವು ಯಾರು ಅನಾಥರಲ್ಲ, ನಾವಿರೋವರೆಗೂ ಬಸವಣ್ಣ ಇರೋವರೆಗೂ ಈ ಜಗತ್ತಿನಲ್ಲಿ ಅನ್ನ ಅನ್ನೋದು ಋಣ ಎಲ್ಲರ ಮೇಲೂ ಬರೆದಿರುತ್ತೆ. ಯೋಗೇಶ್ ಅಂತವ್ರನ್ನ ದೇವರು ಹುಟ್ಟಿಸ್ತಾರೆ, ಯೋಗೇಶ್ ಅಂತವ್ರನ್ನ ದೇವರು ಹುಟ್ಟಿಸ್ತಾರೆ. ಇಂಥವ್ರ ಸಂಖ್ಯೆ ಸಾವಿರವಾಗಲಿ ಲಕ್ಷವಾಗಲಿ ಅಂತವ್ರ ಮುಖಾಂತರ ನಿಮ್ಮಂಥವ್ರು ನಿಮ್ಮಂಥವ್ರಿಗೆ ಆಗ್ಬಾರ್ದು ಸರ್. ನನ್ನ ಕೋರಿಕೆ, ಅನಾಥ ಅನ್ನೋ ಪ್ರಜ್ಞೆ ಯಾರಿಗೂ ಕೂಡಬಾರ್ದು. ಅದು ಸಮಯ ಮೀರಿ ಬಂದಾಗ ನಾವೇನು ಮಾಡೋಕ್ಕಾಗಲ್ಲ. ಸಮಾಜ ನಿಮ್ ಜೊತೆಲಿ ಇದೆ ಅಂತ ನಿಮ್ಗೆ ಒಂದು ಸಣ್ಣ ಮಾತನ್ನ ಧೈರ್ಯವಾಗಿ ಹೇಳ್ತಾ, ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಯೋಗೇಶ್ ಅವ್ರಿಗೆ ನಾನು ನಮಸ್ಕಾರಗಳು ತಿಳಿಸ್ತಾ, ಬಸವ ಸಮಿತಿಗೆ ಈ ಕೊಟ್ಟಂತ ದಾಸೋಹಿಗಳಿಗೆಲ್ಲರಿಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ಕೊಂತ ನಮ್ಮ ಸಿದ್ಧಗಂಗಾ ಶ್ರೀಗಳವರ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ ನಾನು ಮಾತನ್ನು ಬರ್ತೇನೆ.
ಸರ್, ಈಗ ಸಾಕಷ್ಟು ಆಶ್ರಮಗಳಿಗೆ ತಾವು ಹೋಗಿರ್ತೀರಿ. ನಮ್ಮ ಆಶ್ರಮ ಹೇಗಿದೆ ಸರ್ ನಿಮ್ಗೆ ಅನಿಸ್ದಾಗೆ?
ಸರ್, ನಮ್ಗೆ ಎಂಟ್ರೆನ್ಸ್ ಅಲ್ಲೇ ಬಹಳ ಇಂಪ್ರೆಷನ್ ಆಗೋಗ್ಬಿಟ್ಟಿವಿ ನಾವು. ಒಂದೇದು ಈ ಕಡೆ ಸಿದ್ದೇಶ್ವರ ಸ್ವಾಮಿಗಳು, ಹಾ ಅವ್ರ ಬಗ್ಗೆ ಎಷ್ಟು ನಮ್ಗೆ ಪದಗಳು ಸಾಲದು, ಸಾಧ್ಯ ಸಾಧ್ಯನೇ ಇಲ್ಲ. ಸಿದ್ಧಗಂಗಾ ಶ್ರೀಗಳು ತ್ರಿವಿಧ ದಾಸೋಹಿಗಳಾದ್ರೆ ಅವರು ಸರ್ವದಾಸೋಹಿಗಳವರು. ಅವರು ಜ್ಞಾನ ಕೊಟ್ಟರು, ಅನ್ನ ಇವರು ತ್ರಿವಿಧ ದಾಸೋಹಿಗಳಂತ ಕರಿತೀವಿ, ಅಕ್ಷರ, ಅನ್ನ ಮತ್ತು ವಸತಿ. ಅವರು ಜ್ಞಾನ ದಾಸೋಹಿ. ಜ್ಞಾನವನ್ನು ಕೊಟ್ಬಿಟ್ರೆ ಜಗತ್ತಿನಲ್ಲಿ ಎಲ್ಲವೂ ತಾನಾಗ್ಲಿ ಸಿಗುತ್ತೆ. ಅವು ಅಂಥವ್ರು ನೀವು ಫೋಟೋ ಹಾಕಿದ್ರೆ, ಅಂಥವ್ರು ಅಂಥವ್ರನ್ನ ನೀವು ಸ್ಮರಿಸ್ತಾ ಇದ್ದೀರಿ ಅಂದ್ರೆ, ನಾವು ನಿಜವಾಗಲೂ ಸ್ಮರಿಸಬೇಕಾದ್ರೂ ನಾವು ದೌರ್ಭಾಗ್ಯವಂತರು. ಹಂಗ್ ನೋಡಿದ್ರೆ ನೀವು ಅವ್ರನ್ನ ಸ್ಮರಣೆ ಮಾಡಿ ಆ ಇಡೀ ಜಗತ್ತಿಗೆ ಪರಿಸ್ಥಿತಿ ಇಲ್ಲಿ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ನಾನು ಇವತ್ತು ಫಸ್ಟ್ ಟೈಮ್ ಬಂದಿದ್ದೀನಿ. ಬಂದವ್ರಿಗೆಲ್ಲ ಅದು ಒಳ್ಳೆ ಸಂದೇಶ ಹೋಗುತ್ತೆ. ಪ್ರಪಂಚಕ್ಕೆ ನಮ್ಮ ಕೈಯಿಂದ ಏನು ಕೆಟ್ಟದ್ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಕೆಟ್ಟದ್ ಮಾಡಬಾರ್ದು, ಒಂದನೇ ಸಂದೇಶ. ಅಂತದ್ರಲ್ಲಿ ನೀವು ಯಾರು ಈ ರೋಡಲ್ಲಿ ಹೋಗೋದಾಗ ಸಿದ್ದೇಶ್ವರ ಸ್ವಾಮಿಗಳು ಯಾರು, ಈ ಸಿದ್ಧಗಂಗಾ ಸ್ವಾಮಿಗಳು ಯಾರು ಅಂತ ನೋಡ್ತಾರಲ್ಲ, ಅಲ್ಲೇ ಒಂದು ಇಂಪ್ರೆಷನ್ ಬಂದ್ಬಿಡುತ್ತೆ. ಹೀಗಾಗಿ ನೀವು ಮಾಡೋ ಕಾರ್ಯ ಚೆನ್ನಾಗಿದೆ.
ಇವ್ರ ಸಂಖ್ಯೆ ಕಡಿಮೆ ಆಗ್ಲಿ ಅಂತ ನಾನು ಹಾರೈಸ್ತೇನೆ.
ಖಂಡಿತ ನಮಗೂ ಅದೇ ಆಸೆ sir.
ನಮ್ಗೆ ಇವ್ರ ಸಂಖ್ಯೆ ಕಡಿಮೆ ಆಗ್ಲಿ, ನಿಮಗೆ ಆಯುರಾರೋಗ್ಯ ಜಾಸ್ತಿ ಸಿಗ್ಲಿ. ಬಹಳಷ್ಟು ಸೇವೆ ಮಾಡ್ತಾ ಇದ್ರಿ, ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ನಡೆದಿದ್ರಲ್ಲ, ಅವರು ಧನ್ಯ. ಅವ್ರಿಗೊಂದು ನಮಸ್ಕಾರ ಹೇಳ್ತಾ ನಾನು ಮಾತು.
Thank you, thank you sir, thank you. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಕೂಡ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ, ಯಾಕಂದ್ರೆ ಬಹಳ ಅದ್ಭುತವಾದಂತ ಮಾತುಗಳನ್ನ ಹೇಳಿದ್ರು. ಈಗ ನಮ್ಮ ಒಂದು ಆಶ್ರಮದಲ್ಲಿ ಸಿದ್ದೇಶ್ವರ ಶ್ರೀಗಳಿದ್ದಾರೆ, ಸಾಲುಮರ ತಿಮ್ಮಕ್ಕ ಅವರಿದ್ದಾರೆ, ನಮ್ಗೆ ಹಾಗೆ ಪುನೀತ್ ಪುನೀತ್ ರಾಜ್ಕುಮಾರ್ ಸರ್ ಅವರಿದ್ದಾರೆ, ಹಾಗೆ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ, ಕೆಂಪೇಗೌಡ ಅವರಿದ್ದಾರೆ, ಇನ್ನೂ ಸಾಕಷ್ಟು ಜನ ಇದ್ದಾರೆ. ಸೊ ಅಂದ್ರೆ ಎಲ್ಲ ಸಾಧಕರು, ಈ ಸಾಧಕರ ಜೊತೆಯಲ್ಲಿ ನಾವಿದೀವಲ್ಲ ಸೇವಕರು, ನಾವು ನಿಜವಾಗ್ಲೂ ಪುಣ್ಯ ಮಾಡಿದೀವಿ. ಆ ಇವರ ಒಂದು ಇನ್ಸ್ಪಿರೇಷನ್ ಅಲ್ಲಿ ಒಂದಷ್ಟು ಸಮಾಜಕ್ಕೆ ಒಳ್ಳೆ ಸಂದೇಶಗಳನ್ನ ಕೊಡೋಣ. ಎಲ್ಲ ಯುವಕರಿಗೂ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ದುರ್ಚಟಗಳನ್ನ ಬಿಡಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. Thank you so much. ಮಾತಾಡ್ತೀನಿ. Thank you sir, ಒಳ್ಳೇದಾಗ್ಲಿ sir. Thank you, thank you sir,
ಹಾ, ಬರ್ತೇವೆ ಸರ್.
ನಿಜವಾಗ್ಲೂ ನೋಡಿ ಎಷ್ಟು ಖುಷಿ ಆಯ್ತು ಅಂದ್ರೆ ಏನು ಮಾತಾಡಕ್ಕೆ ನಮಗೆ ಇದಾಗ್ತಾ ಇಲ್ಲ.
ಮಾತಾಡಿ, ಎಲ್ಲರೂ ಮಾತಾಡಿ. ಒಂದೇ ಒಂದು ಒಂದೇ ಒಂದು ಒಟ್ಟು ಇಪ್ಪತ್ತು ಸಾವಿರ ಕಂದಾಯ.
ಇವು ಯಾಕಂತಂದ್ರೆ ಇಲ್ಲಿ ನೆರೆದಿರುವಂತ ಇವ್ರನ್ನೆಲ್ಲ ನೋಡಿದಾಗ ನಾವು ಏನಿವಾಗ ಅಲ್ಪ ಸಹಾಯ ಮಾಡ್ತಾ ಇದ್ದೇವೆ, ಇದು ಏನೂ ಅಲ್ಲ. ಅಷ್ಟೊಂದು ಇವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಗೆ ನಮ್ಮ ಕಿರು ಏನು ಕಾಣಿಕೆ ಅಂತ ಹೇಳ್ತಾರಲ್ಲ, ಆ ತರ ಇದನ್ನ ನೋಡ್ಬಿಟ್ಟು ನಿಜವಾಗ್ಲೂ ನಮಗೆ ಬಹಳ ಖುಷಿ ಆಯ್ತು. ಇವಾಗಲೇ ನಮ್ಮ ಸರ್ ಹೇಳಿದ ಪ್ರಕಾರ ಏನು ಅಂತಂದ್ರೆ, ಇದು ಆದಷ್ಟು ಸ್ಟ್ರೆಂಗ್ತ್ ಕಡಿಮೆ ಆಗ್ಲಿ, ನೀವು ಯಾರು ಅನಾಥರಲ್ಲ, ಎಲ್ಲರೂ ನಾವು ನಿಮ್ ಜೊತೆಗೆ ಇರ್ತೀವಿ. ಆ ತರ ನೀವು ಯಾವುದೇ ತರದ ಭಾವನೆಗಳನ್ನ ನೀವು ತಗೋಬೇಡಿ. ಅದಕ್ಕೆ ನಮ್ಮ ಯಾವಾಗ್ಲೂ ಪ್ರತಿ ವರ್ಷನೂ ನಾವು ಸಾಧ್ಯ ಆದಷ್ಟು ನಮ್ಮ ಇದನ್ನೆಲ್ಲ ಫೋಟೋಗಳನ್ನ ತೋರಿಸಿ ನಮ್ಮ ಬಸವ ಸಮಿತಿಗೆ ಮಾತಾಡ್ಕೊಂಡು ಅದೇನಾದ್ರೂ ಸಕ್ಸಸ್ ಆಯ್ತು ಅಂದ್ರೆ ಪ್ರತಿ ವರ್ಷ ಬಂದು ನಾವು ಇದೇ ತರ ಕಿರು ಸಹಾಯವನ್ನ ನಾವು ಮಾಡೋಣ ಅಂತ ವಿಚಾರಿಸ್ತೀವಿ ವಿಚಾರಿಸ್ತೇವೆ. ಅದು ಸ ಯಶಸ್ವಿ ಆಯ್ತು ಅಂದ್ರೆ ಪ್ರತಿ ವರ್ಷ ಬಂದು ತಮ್ಮನ್ನೆಲ್ಲ ಕಾಣೋಣ ಅಂತ. ಆದ್ರೆ ಪ್ರತಿ ವರ್ಷ ಇದು ಏನಾಗ್ಬೇಕು ಅಂದ್ರೆ ಸ್ಟ್ರೆಂಗ್ತ್ ಕಡಿಮೆ ಆಗ್ತಾ ಹೋದ್ರೆ ನಮಗೂ ಒಂಥರ ಖುಷಿ, ಇದು ಆಗ್ಲಿ ಅಂತ ಹೇಳ್ತೀವಿ. ಆಮೇಲೆ ಸರ್ ಅವರು ಇಲ್ಲಿ ಬಹಳ ಚೆನ್ನಾಗಿ ನೋಡ್ತಾರೆ ಅಂತಂದು ನಮ್ಗೆ ಇವಾಗಲೇ ಸತೀಶ್ ಅವ್ರು ಬರ್ಬೇಕಾದ್ರೆ ಹೇಳಿದ್ರು. ಅದನ್ನ ಕೇ ಅದನ್ನ ನಾವು ಕೇಳಿದ್ವಿ. ಇವಾಗ ಇಲ್ಲಿ ಬಂದು ನೋಡಿದಾಗ ಅನಿಸ್ತು ಎಲ್ಲರೂ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಅವ್ರಿಗೆಲ್ಲ ಇದನ್ನ ಮಾಡ್ತಾ ಇದ್ದೀರಾ, ಅದೇ ತರ ಅವ್ರನ್ನ ಮಾಡ್ಕೊಂಡು ಹೋಗೋರ್ಗೂ ಒಳ್ಳೆ ಆಯುರಾರೋಗ್ಯ ಕೊಡ್ಲಿ ಭಗವಂತ ಅಂತ ಕೇಳ್ಕೊಂಡು ನಮ್ಮ ಇದು.
thank you, thank you sir. ಹಾಗೆ ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ದೇಣಿಗೆಯನ್ನ ನೀಡಿದ್ದಾರೆ. ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್. ಈ ಒಂದು ಹಣವನ್ನ ನಾವು ಕಟ್ಟಡ ನಿರ್ಮಾಣಕ್ಕಾಗಿ ಬಳಸ್ಕೊಳ್ತೀವಿ. ಯಾಕಂದ್ರೆ ಸಾವಿರಾರು ಜನ ಇವತ್ತು ಬೀದಿಯಲ್ಲಿ ಮಲಗ್ತಾ ಇದ್ದಾರೆ. ಅವ್ರಿಗಾಗಿ ಇಲ್ಲಿ ಒಂದು ಅದ್ಭುತವಾದಂತಹ ಒಂದು ಆಶ್ರಮವನ್ನ ನಿರ್ಮಾಣ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ಸೊ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಮಿಕ್ಕಿದ ಹಣವನ್ನ ನಾವು ಬಳಸ್ಕೊಳ್ತೀವಿ ಸರ್. Thank you, ಧನ್ಯವಾದಗಳು, ಧನ್ಯವಾದಗಳು.